ದೇಶದ ಇತಿಹಾಸದಲ್ಲಿ ಎಂದೂ ಸಹ ಕೇಳರಿಯದ, ಕಂಡರಿಯದ ಅತ್ಯಂತ ಆಘಾತಕಾರಿ ಘಟನೆ ಮೊನ್ನೆ ದೆಹಲಿಯಲ್ಲಿ ನಡೆದಿದೆ. ಈ ದೇಶದ ನರ್ವ್ ಸೆಂಟರ್, ಈ ದೇಶದ ಎಲ್ಲ ಆಗುಹೋಗುಗಳ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ
ಹಲೋ ಹಲೋ ಹ್ಞೂ
ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಗುಲ ಆಗಿರ್ತಕ್ಕಂಥ
ಹಲೋ ಏನು ಆಮೇಲೆ ಮಾತಾಡು, ಪ್ರೆಸ್ ಮೀಟಲ್ಲಿ ಆಮೇಲೆ.
ದೆಹಲಿಯ parliament ಭವನಕ್ಕೆ ಇಬ್ಬರು ಒಳಗಡೆ ದಾಳಿ ಮಾಡಿರ್ತಕ್ಕಂಥದ್ದು, ಇನ್ನಿಬ್ಬರು parliament ಭವನದ ಹೊರಗಡೆ ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು ಬಹುಶಃ ಇತಿಹಾಸದಲ್ಲಿ ಎಂದೂ ಸಹ ನಡೆದಿಲ್ಲ. ನಿಜ, ಎರಡು ಸಾವಿರದ ಒಂದರ ಡಿಸೆಂಬರ್ ಹದಿಮೂರನೇ ತಾರೀಕು parliament ಭವನದ ಹೊರಗಡೆ ಅಟ್ಯಾಕ್ ಮಾಡಿರ್ತಕ್ಕಂಥದನ್ನ ನಾವು ನೋಡಬಹುದು. ಆದ್ರೆ ಈಗ ಒಂದು ರೀತಿ ಸರ್ಪಗಾವಲಿನ ರೀತಿಯಲ್ಲಿ ಇರುವಂತ ಹೊಸ parliament ಭವನಕ್ಕೆ ನಾನು ಈ ಭಾಗದ ಜನರ ಆಶೀರ್ವಾದದಿಂದ parliament ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ parliament ಅನ್ನ ಹೋಗಬೇಕಾದ್ರೆ, ಪ್ರವೇಶ ಮಾಡಬೇಕಾದ್ರೆ ಕನಿಷ್ಠ ನಾಲ್ಕು ಕಡೆ ತಪಾಸಣೆಗೆ ಒಳಪಡಿಸ್ತಾರೆ. ನೀವು ವೆಹಿಕಲ್ ಅಲ್ಲಿ ಹೋಗಿ, ನಡ್ಕೊಂಡು ಹೋಗಿ, ಫಸ್ಟ್ ರಿಂಗ್ ಅಲ್ಲಿ ಫಸ್ಟ್ ಚೆಕ್ ಮಾಡ್ತಾರೆ. ಅದಾದ ಮೇಲೆ ಮಧ್ಯೆ ಒಂದ್ಸಾರಿ ಚೆಕ್ ಮಾಡ್ತಾರೆ. ಅದಾದ ಮೇಲೆ parliament ಭವನದ ಬಾಗಿಲಲ್ಲಿ ಒಂದು ಕಡೆ ಮೆಟಲ್ ಡಿಟೆಕ್ಟರ್ಸ್, ಇನ್ನೊಂದು ಕಡೆ ಅಲ್ಲಿರುವಂತ ಸಿಬ್ಬಂದಿ ಸಿಬ್ಬಂದಿ ಇದಾದ ಮೇಲೆ parliament ಗೆ, ಲೋಕಸಭಾ ಸಭಾಂಗಣಕ್ಕೆ ಎಂಟರ್ ಆಗಬೇಕಾದ್ರೆ ಅಲ್ಲೂ ತಪಾಸಣೆ ಮಾಡ್ತಾರೆ. ಗ್ಯಾಲರಿಗೆ ಹೋಗ್ಬೇಕಾದ್ರೆ ಗ್ಯಾಲರಿಯ ಬಾಗಿಲಲ್ಲೂ ತಪಾಸಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ಗ್ಯಾಲರಿನಲ್ಲಿ ಯಾರು ಯಾವ ಜಾಗದಲ್ಲಿ ಕೂಡಬೇಕು, ಎಷ್ಟೊತ್ತು ಕೂಡಬೇಕು, ಯಾವ ರೀತಿ ಕೂಡಬೇಕು ಅನ್ನುವಂತ ಇನ್ಸ್ಟ್ರಕ್ಷನ್ಸ್ ಅನ್ನು ಸಹ ಅಲ್ಲಿರುವಂತಹ ಪ್ರತಿನಿಧಿಗಳು, ಸೆಕ್ಯೂರಿಟಿಯ ಪ್ರತಿನಿಧಿಗಳು ಮಾಡ್ತಾರೆ. ಹೀಗಿರಬೇಕಾದ್ರೆ ಯಾವ ರೀತಿ ಆ ಜನ parliament ಇನ ಗ್ಯಾಲರಿಗೆ ಹೋದ್ರು? ಈಗ ಲಭ್ಯ ಆಗಿರುವಂತ ಮಾಹಿತಿ ಪ್ರಕಾರ ಮೈಸೂರಿನ ಸಂಸತ್ ಸದಸ್ಯರು ಅವರ ಶಿಫಾರಸಿನ ಮೇಲೆಗೆ ಬೇರೆಗೆ ಪಾಸಸ್ ಅನ್ನ ಕೊಟ್ಟಿದ್ದಾರೆ. ನಾರ್ಮಲಿ ನಾನು ಅನೇಕರಿಗೆ ಪಾಸಸ್ ಅನ್ನ ಕೊಡ್ಲಿಕ್ಕೆ ಶಿಫಾರಸು ಮಾಡಿದ್ದೇನೆ. ಕೊಡಬೇಕಾದ್ರೆ ಅವರು ಇಲ್ಲ ಅವರ ಕ್ಷೇತ್ರದವರಾಗಿರ್ಬೇಕು, ಇಲ್ಲ ಅವರಿಗೆ ಪರಿಚಿತರಾಗಿರ್ಬೇಕು. ಯಾರೋ ಬಂದು ಕೇಳ್ತಾರೆ ಅಂತ ಹೇಳಿದ್ರೆ ಅವರ ಹಿನ್ನೆಲೆಯನ್ನ ಪರಿಗಣಿಸದೆ, ಅವರ ಆಂಟಿಸಿಡೆಂಟ್ಸ್ ಅನ್ನ ಪರಿಶೀಲಿಸದೆ ಯಾವುದೇ ಸಂಸತ್ ಸದಸ್ಯರು ರಾಜ್ಯಸಭೆ ಇರಲಿ ಅಥವಾ ಲೋಕಸಭೆಯಲ್ಲಿ ಇರಲಿ ಕೊಡ್ಲಿಕ್ಕೆ ಬರೋದಿಲ್ಲ.